ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ 2025-28ನೇ ಸಾಲಿನ ಬಸವನ ಬಾಗೇವಾಡಿ ತಾಲೂಕಾ ಘಟಕ ಅಧ್ಯಕ್ಷರಾಗಿ ರಾಜು ಗಣಾಚಾರಿ, ಉಪಾಧ್ಯಕ್ಷರಾಗಿ ಅಜೀಜ್ ಬಳಬಟ್ಟಿ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ದಯಾನಂದ ಬಾಗೇವಾಡಿ, ಖಜಾಂಚಿ ನಾಗೇಶ್ ನಾಗೂರ, ಕಾರ್ಯದರ್ಶಿಯಾಗಿ ಜಗದೀಶ್ ಹಳ್ಳೂರ, ಕಾರ್ಯಕಾರಿ ಸದಸ್ಯರಾಗಿ ಶ್ರೀಶೈಲ ಕವಲಗಿ, ಸಾತಪ್ಪ ಕಿಣಗಿ, ಮಲ್ಲಿಕಾರ್ಜುನ ಬುರ್ಲಿ, ಯಮನಪ್ಪ ಅಂಗಡಗಿರಿ ಅವರು ಅವಿರೋಧವಾಗಿ ಆಯ್ಕೆಯಾದರು.
ನಮ್ಮೆಲ್ಲರ ಆಶೆ ಕೂಡ ಅದೇ ಆಗಿತ್ತು, ಅವಿರೋಧ ಆಗ್ಬೇಕು ಎಲ್ಲ ತಾಲೂಕುಗಳು. ಈಗ ಅದೇ ಸುದ್ದಿ ಬಂತು, ಚರ್ಚೆದ ಅವಿರೋಧ ಮಾಡ್ಕೊಂಡು ಅವರು ಇಲ್ಲಿ ಬರ್ತಾರೆ. ಇಲ್ಲಿ ಕೂಡ ಬಸವನ ಬಾಗೇವಾಡಿ ನಾವು ಆರಂಭದ ತಾಲೂಕೆ ಅವಿರೋಧ ಆಯಿತು. ಹಿಂಗಾಗಿ ಮತ್ತೆ ಇನ್ನೊಂದು ಯಾವುದೇ ಒಂದು ಸಣ್ಣ ಒಂದು ಕಿರಿಕಿರಿ ಆಗಲಿ, ಅಶಾಂತಿ ಆಗಲಿ, ಏನೂ ಆಗಲಿಲ್ಲ. ಎಲ್ಲರೂ ಸರ್ವಸಮ್ಮತದಿಂದ ಒಮ್ಮತದಿಂದ ಪರಸ್ಪರ ಒಂದು ಸೌಹಾರ್ದದಿಂದ ಏನು ಆಯ್ಕೆ ಮಾಡಿರಿ, ಈ ಸಂಬಂಧ ನಿರಂತರವಾಗಿ ಉಳಿಲಿ. ಆ ವಿಶ್ವಾಸವನ್ನು ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಉಳಿಸ್ಕೊಂಡು ಹೋಗಲಿ. ಸಂಘದ ಬೆಳವಣಿಗೆಗೆ ಜಿಲ್ಲಾ ಘಟಕದಿಂದ ಏನು ಬೇಕು ಎಲ್ಲ ರೀತಿಯಿಂದ ನಾವು ಗಣಾಚಾರ್ಯ ಸರ್ ಜೊತೆ ಮತ್ತು ನಮ್ಮ ದಯಾನಂದ ಅವ್ರ ಜೊತೆ ಯಾವತ್ತೂ ಇರ್ತೀವಿ. ತಾವು ಕೂಡ ಈ ನೂತನ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅನಂತ ಧನ್ಯವಾದ.
ರಾಜು ಗಣಾಚಾರಿ, ಬಸವನ ಬಾಗೇವಾಡಿ ಪತ್ರಕರ್ತರು ಸಂಘ ಕರ್ನಾಟಕ. ನಾನು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರ ಸಂಘದ ತಾಲೂಕಾ ಅಧ್ಯಕ್ಷರ ಘಟಕಕ್ಕೆ ನಡೆದ ಚುನಾವಣೆಯಲ್ಲಿ, ಇಂದು ಜರುಗಿದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದಕ್ಕಾಗಿ ಇನ್ನು ಎಲ್ಲ ಪದಾಧಿಕಾರಿಗಳೊಂದಿಗೆ ಎಲ್ಲ ಕಾರ್ಯಕ್ರಮ ಚಟುವಟಿಕೆಗಳನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಬಸವನ ಬಾಗೇವಾಡಿ ತಾಲೂಕಾ ಘಟಕದ ವತಿಯಿಂದ ಇಂದು ಬಸವನ ಬಾಗೇವಾಡಿಯ ಪ್ರವಾಸಿ ಮಂದಿರದಲ್ಲಿ ಚುನಾವಣೆ ಜರುಗಿತ್ತು. ಆ ಚುನಾವಣೆಯಲ್ಲಿ ತಾಲೂಕಿನ ಎಲ್ಲ ನನ್ನ ಹಿರಿಯ ಪತ್ರಕರ್ತರ ಸಹಕಾರದೊಂದಿಗೆ ನನ್ನನ್ನು ತಾಲೂಕಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ ಅವಿರೋಧವಾಗಿ. ಅವರೆಲ್ಲರಿಗೂ ನಾನು ತುಂಬ ಆಭಾರಿಯಾಗಿ ಮುಂದೆ ಬರುವಂಥ ಎಲ್ಲ ನಮ್ಮ ಸಂಘದ ಕಾರ್ಯಕ್ರಮಗಳನ್ನು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಧ್ಯಕ್ಷರೊಟ್ಟಿಗೆ ನಾನು ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿ ಸಂಘವನ್ನು ಇನ್ನಷ್ಟು ಹೆಚ್ಚಿಗೆ ಹೆಸರನ್ನು ಮಾಡಲು ಸಹಕರಿಸುತ್ತೇನೆ ಅಂತ ಹೇಳಿ ಆ ಎಲ್ಲ ಸದಸ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.